Hi hello friends, ಎಲ್ಲರಿಗೂ ನಮಸ್ಕಾರ. Suddi five YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ನಮ್ಮ ರಾಜ್ಯದ ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಕಡೆಯಿಂದ ಇವಾಗ ಮತ್ತೊಂದು ಗುಡ್ ನ್ಯೂಸ್ ಕೂಡ ಬಂದಿದೆ. ಹೌದು ಫ್ರೆಂಡ್ಸ್, ಇಪ್ಪತ್ತನೇ ಕಂತಿನ ಕಂತಿಗಾಗಿ ಕಾಯ್ತಾ ಇರುವ ಎಲ್ಲ ಒಂದು ರೈತರಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೀವು ಕೂಡ ಏನಾದರೂ ರೈತರಾಗಿದ್ದರೆ ಈ ಒಂದು ಕಂತಿಗೋಸ್ಕರ ಕಾಯ್ತಾ ಇದ್ದರೆ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ ಮತ್ತು ಪೂರ ಒಂದು ಮಾಹಿತಿಯನ್ನು ನೀವು ಈ ಒಂದು ವಿಡಿಯೋದ ಮೂಲಕ ತಿಳ್ಕೋಬಹುದು. ಮತ್ತು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ Suddi five YouTube ಚಾನಲ್ಗೆ. ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಕ್ಲಿಕ್ ಮಾಡ್ತಾ ಆಲ್ ಎನ್ನುವ ಬಟನ್ ಒತ್ತಿ. ಇದರಿಂದ ಮುಂದೆ ನಾವು ಹಾಕುವ ಎಲ್ಲ ಹೊಸ ಹೊಸ ವಿಡಿಯೋಗಳನ್ನು ನೀವು ಮೊದಲು ನೋಡಬಹುದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಮಾಡಿ. ಬನ್ನಿ ಗೆಳೆಯರಿಂದ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಗೆಳೆಯರೆ, ನಮ್ಮ ದೇಶದಾದ್ಯಂತ ಕೋಟ್ಯಂತರ ರೈತರಿಗೆ ಶೀಘ್ರದಲ್ಲೇ ಪರಿಹಾರದ ಸುದ್ದಿ ಬರುತ್ತೆ ಎಂದು ಇವಾಗ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿಗಾಗಿ ಕಾತುರದಿಂದ ಕಾಯುತ್ತಿರುವ ರೈತರ ಒಂದು ಕಾಯುವಿಕೆ ಇವಾಗ ಕೊನೆಗೊಳ್ಳಲಿದೆ. ಜೂನ್ ತಿಂಗಳು ಮುಗಿದಿದೆ, ಆದರೆ ಕಿಸಾನ್ ಸಮ್ಮಾನ್ ನಿಧಿಯ ಇಪ್ಪತ್ತನೇ ಕಂತು ಇದುವರೆಗೂ ರೈತರ ಖಾತೆಗೆ ಬಂದಿಲ್ಲ. ಹೀಗಾಗಿ ಕಿಸಾನ್ ಯೋಜನೆಯ ಮುಂದಿನ ಕಂತಿನ ಹಣ ಯಾವಾಗ ಬರುತ್ತೆ ಎಂದು ರೈತರು ಇವಾಗ ಎಲ್ಲ ಒಂದು ಕಾತುರದಿಂದ ಕಾಯುತ್ತಾ ಇದ್ದಾರೆ. ಗೆಳೆಯರಿದೆ ಕುರಿತಂತೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನಾ ಇಪ್ಪತ್ತನೇ ಕಂತು ಇದೇ ಜುಲೈನಲ್ಲಿ ಬರುವ ನಿರೀಕ್ಷೆ ಇದೆ. ಹೌದು ಫ್ರೆಂಡ್ಸ್, ಮುಂದಿನ ಕಂತು ಅಂದರೆ ಎರಡು ಸಾವಿರ ರೂಪಾಯಿಗಳನ್ನು ಜುಲೈನ ಮೊದಲನೇ ಅಥವಾ ಎರಡನೇ ವಾರದಲ್ಲಿ ರೈತರ ಖಾತೆಗೆ ವರ್ಗಾಯಿಸುವ ಒಂದು ನಿರೀಕ್ಷೆ ಇದೆ. ಕೆಲವು ಮಾಧ್ಯಮ ಒಂದು ವರದಿಗಳ ಪ್ರಕಾರ ಮುಂದಿನ ಕಂತು ಜುಲೈನಲ್ಲಿ ಬರುವುದು ಖಚಿತ ಎಂದು ಹೇಳುತ್ತಿವೆ. ಈ ಒಂದು ಬಾರಿಯೂ ಕೂಡ ಸಹ ಪ್ರಧಾನಿ ಮೋದಿ ಕಾರ್ಯಕ್ರಮದ ಮೂಲಕ ಈ ಒಂದು ಕಂತನ್ನು ಬಿಡುಗಡೆ ಕೂಡ ಮಾಡಲಿದ್ದಾರೆ. ಈ ಒಂದು ಯೋಜನೆಯಲ್ಲಿ ಈಗಾಗಲೇ ಪ್ರತಿ ವರ್ಷ ರೈತರಿಗೆ ಮೂರು ಕಂತುಗಳು ಅಂದರೆ ಆರು ಸಾವಿರ ರೂಪಾಯಿಗಳನ್ನು ಅವರ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಕೇಂದ್ರ ಸರ್ಕಾರ ನೀಡುತ್ತಾ ಇದೆ. ಈಗಾಗಲೇ ಕೊನೆಯ ಕಂತು ಅಂದರೆ ಹತ್ತೊಂಬತ್ತನೇ ಕಂತನ್ನು ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರೈತರ ಖಾತೆಗೆ ಬಿಡುಗಡೆಯನ್ನ ಮಾಡಿತ್ತು. ಹೌದು ಫ್ರೆಂಡ್ಸ್, ಈಗಾಗಲೇ ಹತ್ತೊಂಬತ್ತು ಕಂತುಗಳನ್ನು ರೈತರ ಖಾತೆಗೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ನಿಮ್ಮ ಖಾತೆಗೆ ಈ ಒಂದು ಕಂತು ಬಂದಿದೆ ಅಥವಾ ಬಂದಿಲ್ಲ ಅನ್ನೋದನ್ನ ಎಸ್ ಅಥವಾ ನೋವಿನ ಮೂಲಕ ತಪ್ಪದೆ ನಮಗೆ ಕಮೆಂಟ್ ಮಾಡಿ. ಇನ್ನು ಈ ಒಂದು ಇಪ್ಪತ್ತನೇ ಕಂತು ಈಗಾಗಲೇ ಜೂನ್ನಲ್ಲಿ ಬರುವ ನಿರೀಕ್ಷೆ ಇದೆ ಎಂದು ಕೂಡ ಈಗಾಗಲೇ ನಿರೀಕ್ಷಿಸಲಾಗಿತ್ತು. ಆದರೆ ಇಲ್ಲಿವರೆಗೂ ಕೂಡ ಕಂತು ಬಿಡುಗಡೆ ಮಾಡದ ಸರ್ಕಾರ ಯಾವುದೇ ಒಂದು ಅಧಿಕೃತ ದಿನಾಂಕ ಘೋಷಣೆ ಮಾಡಿದ್ದಿಲ್ಲ. ಏಕೆಂದರೆ ಈ ಒಂದು ಕಿಸಾನ್ ಸಮ್ಮಾನ್ನಲ್ಲಿ ಈಗಾಗಲೇ ಹಲವಾರು ಜನ ಒಂದು ತಪ್ಪು ದಾಖಲೆಗಳನ್ನು ನೀಡಿ ಸರ್ಕಾರದಿಂದ ಹಣವನ್ನು ಪಡೆಯುತ್ತಿದ್ದಾರೆ. ಹಾಗಾಗಿ ಹಲವಾರು ಬಾರಿ ಸರ್ಕಾರ ಅವರಿಗೆ ಎಚ್ಚರಿಕೆ ಕೂಡ ನೀಡಿದೆ. ಹೌದು ಫ್ರೆಂಡ್ಸ್, ಎಲ್ಲ ಒಂದು ಸುಳ್ಳು ದಾಖಲಾತಿಗಳನ್ನು ನೀಡಿರುವ ಹಲವಾರು ಜನರು ಈಗಾಗಲೇ ಇದೇ ಒಂದು ಕಿಸಾನ್ ಸಮ್ಮಾನ್ನ ಒಂದು ಅರ್ಹ ಪಟ್ಟಿಯಿಂದ ಹೊರಗಡೆ ಇಟ್ಟಿದ್ದಾರೆ ಎಂದು ಕೂಡ ಈಗಾಗಲೇ ಮಾಹಿತಿ ಕೂಡ ಬಂದಿದೆ. ಕರ್ನಾಟಕದಲ್ಲಿ ಹಲವಾರು ಜನ ಈಗಾಗಲೇ ಈ ಒಂದು ಯೋಜನೆಯಿಂದ ಹೊರಗೆ ಸರಿಯಲಿದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ ಎಲ್ಲ ಒಂದು ದಾಖಲೆಗಳನ್ನು ಪರಿಶೀಲಿಸಿ ಮುಂದಿನ ಒಂದು ಅರ್ಹ ರೈತರಿಗೆ ಈ ಒಂದು ಕಂತನ್ನು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ಜೂನ್ ತಿಂಗಳಲ್ಲಿ ಬರುವ ಕಂತು ವಿಳಂಬವಾಗಿದೆ ಎಂದು ಕೂಡ ಇವಾಗ ಮಾಹಿತಿಯಲ್ಲಿ ಬರ್ತಾ ಇದೆ. ಫ್ರೆಂಡ್ಸ್, ಶೀಘ್ರವೇ ನೀವು ಕೂಡ ಏನಾದರೂ ರೈತರಾಗಿದ್ದರೆ, ಅರ್ಹ ರೈತರಾಗಿದ್ದರೆ ಕಿಸಾನ್ ಸಮ್ಮಾನ್ ಯೋಜನೆಯ ಮುಂದಿನ ಕಂತನ್ನು ಜುಲೈನ ಎರಡನೇ ವಾರದಲ್ಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೀವು ಪಡ್ಕೋಬಹುದು. ಇದೊಂದು ರೈತರಿಗೆ ಗುಡ್ ನ್ಯೂಸ್ ಆಗಿತ್ತು ಮತ್ತು ಇಂಪಾರ್ಟೆಂಟ್ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈಗಲೇ ಒಂದು ವಿಡಿಯೋನ ಲೈಕ್ ಮಾಡಿ, ರೈತ ಬಾಂಧವರಿಗೆ ನೀವು ವಾಟ್ಸಪ್ನ ಮೂಲಕ ಮರೆಯದೆ ಶೇರ್ ಮಾಡಿ. ಇಂಥದೇ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ.